ಕೌಸಲ್ಯೆಯ ಮಗ ಶ್ರೀರಾಮನು. ಲಕ್ಷ್ಮಣ ಮತ್ತು ಶತ್ರುಘ್ನ ಸುಮಿತ್ರೆಯ ಮಕ್ಕಳು. ಭರತ ಕೈಕೇಯಿಯ ಮಗ. ದಶರಥ ತನ್ನ ಹಿರಿಯ ಮಗ ಶ್ರೀರಾಮನನ್ನು ಯುವರಾಜನನ್ನಾಗಿ ಮಾಡಲು ಸಿದ್ಧತೆಗೆ ತೊಡಗಿದ್ದ. ಆಗ ಮಂಥರೆಯಿಂದ ಪ್ರಚೋದಿತಳಾದ ಕೈಕೇಯಿಯು ತನ್ನ ಮಗ ಭರತನನ್ನು ಯುವರಾಜನನ್ನಾಗಿ ಮಾಡಬೇಕು, ಶ್ರೀರಾಮನನ್ನು 14 ವರ್ಷ ವನವಾಸಕ್ಕೆ ಕಳುಹಿಸಬೇಕು ಎಂದು ದಶರಥನ ಮುಂದೆ ಬೇಡಿಕೆ ಇರಿಸುತ್ತಾಳೆ. ಹಿಂದೆ ಒಂದು ಸಂದರ್ಭದಲ್ಲಿ ದಶರಥ ತನಗೆ ಕೊಟ್ಟ ಮಾತನ್ನು ಆಕೆ ನೆನಪಿಸಿ ಹಠ ಹಿಡಿಯುತ್ತಾಳೆ. ದಶರಥ ಇಕ್ಕಟ್ಟಿನಲ್ಲಿ ಸಿಲುಕುತ್ತಾನೆ. ತಂದೆಯ ಪರಿಸ್ಥಿತಿಯನ್ನು ಅರಿತ ಶ್ರೀರಾಮ ಕಾಡಿಗೆ ಹೊರಡಲು ಸಿದ್ಧನಾಗುತ್ತಾನೆ. ಅವನೊಡನೆ ಅವನ ಹೆಂಡತಿ ಸೀತೆ ಮತ್ತು ಸದಾ ಅವನೊಡನೆ ಒಡನಾಡಿಯಾದ ಲಕ್ಷ್ಮಣ ಅರಣ್ಯವಾಸಕ್ಕೆ ಹೊರಡುತ್ತಾರೆ. ದಂಡಕಾರಣ್ಯದ ಪರ್ಣಕುಟೀರದಲ್ಲಿ ತಪಸ್ವಿಗಳಂತೆ ವಾಸಿಸುತ್ತಾರೆ. ರಾವಣನ ಸಹೋದರಿ ಶೂರ್ಪನಖಿ ಅಲ್ಲಿಗೆ ಬಂದವಳು ಶ್ರೀರಾಮನನ್ನು ಕಂಡು ಮೋಹಿಸುತ್ತಾಳೆ. ಲಕ್ಷ್ಮಣ ಅವಳ ಕಿವಿ ಮೂಗುಗಳನ್ನು ಕತ್ತರಿಸುತ್ತಾನೆ. ಅವಳ ಪರವಾಗಿ ಯುದ್ಧಕ್ಕೆ ಬಂದ ಖರ, ದೂಷಣ, ತ್ರಿಶಿರರೆಂಬ ರಾಕ್ಷಸರನ್ನು ಸೈನ್ಯ ಸಹಿತ ಶ್ರೀರಾಮ ಕೊಲ್ಲುತ್ತಾನೆ. ಶೂರ್ಪನಖಿ ಲಂಕೆಗೆ ಧಾವಿಸಿ ಅಲ್ಲಿಯ ರಾಜ ರಾವಣನಿಗೆ ತನ್ನ ಸ್ಥಿತಿಯನ್ನು ತೋರಿಸಿ ಸೇಡು ತೀರಿಸಿಕೊಳ್ಳಲು ಶ್ರೀರಾಮನ ಪತ್ನಿ ಸೀತೆಯನ್ನು ಅಪಹರಿಸುವಂತೆ ಸೂಚಿಸುತ್ತಾಳೆ. ರಾವಣನ ಬೇಡಿಕೆಯಂತೆ ಮಾರೀಚನೆಂಬ ರಾಕ್ಷಸ ಚಿನ್ನದ ಜಿಂಕೆಯ ರೂಪಧರಿಸಿ ಸೀತೆಯ ಮುಂದೆ ಸುಳಿದಾಡುತ್ತಾನೆ. ಆ ಮಾಯಾಮೃಗಕ್ಕೆ ಮಾರುಹೋದ ಸೀತೆ ಅದನ್ನು ಹಿಡಿದು ತರುವಂತೆ ಶ್ರೀರಾಮನನ್ನು ಬೇಡುತ್ತಾಳೆ. ಸೀತೆಯ ರಕ್ಷಣೆಗೆ ಲಕ್ಷ್ಮಣನನ್ನು ಇರಿಸಿ ಶ್ರೀರಾಮ ಮೃಗವನ್ನು ಹಿಡಿಯಲು ಹೊರಡುತ್ತಾನೆ. ಅದು ಸಿಕ್ಕಿಯೂ ಸಿಗದಂತೆ ತಪ್ಪಿಸಿಕೊಳ್ಳುತ್ತಾ ಶ್ರೀರಾಮನನ್ನು ಬಹಳ ದೂರ ಕರೆದೊಯ್ಯುತ್ತದೆ. ಅದನ್ನು ಜೀವಂತವಾಗಿ ಹಿಡಿಯುವುದು ಅಸಾಧ್ಯವೆಂದು ಭಾವಿಸಿದ ಶ್ರೀರಾಮ ಕೊಂದು ಚರ್ಮವನ್ನಾದರೂ ಒಯ್ಯುವೆನೆಂದು ಬಾಣವನ್ನು ಪ್ರಯೋಗಿಸುತ್ತಾನೆ. ರಾಮಶರದಿಂದ ಘಾತಗೊಂಡ ಮೃಗವು ಸಾಯುವ ಮೊದಲು ರಾಕ್ಷಸನ ಸಹಜ ರೂಪ ತಾಳುತ್ತದೆ. ಹಾ ಸೀತಾ, ಹಾ ಲಕ್ಷ್ಮಣ ಎಂದು ಶ್ರೀರಾಮನ ಧ್ವನಿಯಲ್ಲಿ ಕೂಗಿ ಅಸುನೀಗುತ್ತದೆ. ಆ ಕೂಗನ್ನು ಕೇಳಿದ ಸೀತೆ ಗಾಬರಿಗೊಳ್ಳುತ್ತಾಳೆ. ಶ್ರೀರಾಮನಿಗೆ ಏನೋ ಅಪಾಯವಾಗಿರಬೇಕೆಂದು ಲಕ್ಷ್ಮಣನಿಗೆ ಹೇಳಿ ಅವನಿರುವಲ್ಲಿಗೆ ಹೋಗಲು ಹೇಳುತ್ತಾಳೆ. ಅದು ರಾಕ್ಷಸನ ಮಾಯೆ ಎನ್ನುವುದನ್ನು ಅರಿತ ಲಕ್ಷ್ಮಣ ಅತ್ತಿಗೆಗೆ ಸಮಾಧಾನದಿಂದಿರುವಂತೆ ಹೇಳುತ್ತಾನೆ. ಆದರೆ ಭೀತಳಾದ ಆಕೆಯ ಕಟುಮಾತುಗಳನ್ನು ಕೇಳಲಾಗದೆ ಲಕ್ಷ್ಮಣ ಅವಳಿಗೆ ಎಚ್ಚರಿಕೆಯನ್ನಿತ್ತು ರಾಮನನ್ನು ಹುಡುಕಿ ಹೊರಡುತ್ತಾನೆ. ಆಗ ಸನ್ಯಾಸಿಯ ವೇಷದಲ್ಲಿ ಬಂದ ರಾವಣ ಏಕಾಂಗಿಯಾದ ಸೀತೆಯನ್ನು ಅಪಹರಿಸುತ್ತಾನೆ.
ಮಾರೀಚನನ್ನು ಕೊಂದ ರಾಮ ಹಿಂದಿರುಗುತ್ತಿರುವಾಗ ಲಕ್ಷ್ಮಣ ಅವನನ್ನು ಸಂಧಿಸುತ್ತಾನೆ. ಸೀತೆಯೊಬ್ಬಳನ್ನೇ ಬಿಟ್ಟು ಬಂದುದಕ್ಕೆ ಶ್ರೀರಾಮ ಆಕ್ಷೇಪಿಸುತ್ತಾನೆ. ಗಾಬರಿಯಿಂದಲೇ ಅವರು ಆಶ್ರಮಕ್ಕೆ ಬಂದಾಗ ಸೀತೆ ಇರುವುದಿಲ್ಲ. ಜಟಾಯುವಿನಿಂದ ಸೀತೆಯ ಅಪಹರಣದ ಸುದ್ದಿಯನ್ನು ಕೇಳಿದ ಅವರು ಅವಳನ್ನು ಹುಡುಕುತ್ತಾ ಮಾತಾಂಗಾಶ್ರಮದತ್ತ ಬರುತ್ತಾರೆ. ಅಲ್ಲಿ ಮತಂಗ ಋಷಿಯ ಆಶ್ರಮದಲ್ಲಿ ಶಬರಿಯನ್ನು ಕಾಣುತ್ತಾರೆ. ಶಬರಿ ಮತಂಗ ಋಷಿಯ ಶಿಷ್ಯೆ, ಶ್ರೀರಾಮ ಭಕ್ತೆ. ಶ್ರೀರಾಮನನ್ನು ನೋಡಬೇಕು, ಅವನಿಗೆ ಫಲ ಪುಷ್ಪಗಳನ್ನು ಅರ್ಪಿಸಿ ಧನ್ಯಳಾಗಬೇಕು ಎಂದು ಸದಾ ಕಾತರಿಸುತ್ತಿದ್ದ ಮಹಾಭಕ್ತೆ. ಮತಂಗ ಮಹರ್ಷಿಗಳು ಮುಕ್ತರಾದ ಮೇಲೆ ಅವರ ಆಶ್ರಮದಲ್ಲಿಯೇ ಶ್ರೀರಾಮನ ಆಗಮನವನ್ನು ನಿರೀಕ್ಷಿಸುತ್ತಾ ಧ್ಯಾನಿಸುತ್ತಾ ಮುಪ್ಪಡರಿದ ಮುದುಕಿಯಾಗಿದ್ದಳು. ಅವಳ ನಿರೀಕ್ಷೆ, ಅವಳ ಸಿದ್ಧತೆ ಹಾಗೂ ಶ್ರೀರಾಮನನ್ನು ಕಾಣುವ ಅವಳ ಸಡಗರಗಳ ವಿವರವೇ ನಾಟಕದ ಮುಂದಿನ ಕಥಾಭಾಗವಾಗಿದೆ. ಈ ನಾಟಕದಲ್ಲಿ ಬರುವ ಪಾತ್ರಗಳು ಶ್ರೀರಾಮ, ಲಕ್ಷ್ಮಣ, ಶಬರಿ ಮತ್ತು ಮೇಳದವರು. ಮತಾಂಗಾಶ್ರಮದ ಪರ್ಣಶಾಲೆಯಲ್ಲಿ ನಾಟಕ ಮುಂದುವರಿಯುತ್ತದೆ. ದೃಶ್ಯ 1. ತೆರೆ ಸರಿದಾಗ ಮತಾಂಗಾಶ್ರಮದ ಎಲೆಮನೆ ಅಥವಾ ಪರ್ಣಕುಟೀರದಲ್ಲಿ ತಪಸ್ಸಿಯಂತಿರುವ ಶಬರಿ ಕಾಣಿಸುತ್ತಾಳೆ. ಅವಳು ಮುದುಕಿಯಾಗಿದ್ದಾಳೆ. ನಾರಿನ ಹಾಗೂ ಜಿಂಕೆಯ ಚರ್ಮದ ಉಡುಗೆಯನ್ನು ತೊಟ್ಟಿದ್ದಾಳೆ. ಬುದ್ಧಿ ಕೆಟ್ಟವಳಂತೆ ತೋರುತ್ತಿದ್ದಾಳೆ. ಚಿಂತೆಯಲ್ಲಿರುವಂತೆ ಇರುತ್ತಾಳೆ. ಶಬರಿಯು, ನಾನು ಇರುವಲ್ಲಿಯೇ ಇದ್ದೇನೆ ರಾಮ, ನೀನು ಯಾವಾಗ ಬರುತ್ತೀಯೇ? ನೀನು ಎಲ್ಲಿ ಇರುವೆಯೋ ನನಗೆ ತಿಳಿಯದು. ನೀನಿರುವಲ್ಲಿಗೆ ಬರಲೂ ನನಗೆ ಗೊತ್ತಿಲ್ಲ. ನೀನು ಬರುತ್ತೀಯೇ ಎನ್ನುವ ನಂಬಿಕೆಯೊಡನೆ ನಿನ್ನನ್ನು ಕಾಣುವ ಹುಚ್ಚಿನಲ್ಲಿ ನಾನು ಇರುವಲ್ಲಿಯೇ ಇದ್ದೇನೆ. ಶಬರಿ ವನದೊಳಗೆ ಹೋಗುತ್ತಾಳೆ. ಆಗ ರಾಮ ಲಕ್ಷ್ಮಣರು ಪ್ರವೇಶಿಸುತ್ತಾರೆ. ಶ್ರೀರಾಮನು, ಸೀತೆ ಸಿಕ್ಕುತ್ತಾಳೆಯೇ? ಅವನಿಜೆ ನನ್ನ ಆಸೆಯ ಪೂರೈಕೆಯ ಬಳ್ಳಿ ಸುಂದರಿ ದೊರೆಯುವಳೆ? ಬೆಟ್ಟ ಕಾಡುಗಳೇ, ನಿಮ್ಮನ್ನು ಪ್ರಾರ್ಥಿಸುತ್ತೇನೆ, ಬೇಡಿಕೊಳ್ಳುತ್ತೇನೆ, ಸಿಕ್ಕುವಳೋ ಇಲ್ಲವೋ ಹೇಳಿ. ಅವಳಿರುವ ಸ್ಥಳವನ್ನು ನೀವು ಯಾರೂ ತಿಳಿದಿಲ್ಲವೇ? ನನ್ನ ರಾಣಿ ಸಿಕ್ಕುವುದಿಲ್ಲವೇ ಹೇಳಿ. ಈ ತಾಪವು ಅಥವಾ ಈ ದುಃಖದ ಹುರಿಯು ಕಡಿಮೆಯಾಗುವುದಿಲ್ಲವಲ್ಲ, ನನ್ನ ಎದೆಯನ್ನು ಬಿಡುವುದಿಲ್ಲವಲ್ಲ, ಜಗತ್ತನ್ನು ಸುಡುತ್ತಿಲ್ಲವಲ್ಲ, ಅಯ್ಯೋ ಎಂದು ದುಃಖಿಸುವನು. ಆಗ ಲಕ್ಷ್ಮಣನು, ಅಣ್ಣ ಸಹಿಸಿಕೋ, ಸೂರ್ಯನೇ ಕಾಂತಿಗುಂದಿದರೆ ಕಾಂತಿಗೆ ಆಸರೆಯಲ್ಲಿ? ರಾಮನೇ ಧೈರ್ಯಗೆಟ್ಟರೆ ಮನೋದಾರ್ಢ್ಯಕ್ಕೆ ಜಾಗವೆಲ್ಲಿ ಎನ್ನುವನು.
ಅದಕ್ಕೆ ರಾಮನು ಮನಸ್ಸನ್ನು ಹಿಡಿತಕ್ಕೆ ತೆಗೆದುಕೊಂಡು, ನನ್ನ ಮನಸ್ಸು ಅವಳ ನೆನಪಿನ ಸೆಳೆತಕ್ಕೆ ಸಿಕ್ಕಿದಾಗ ಇಂತಹ ದುಃಖದ ಉಲ್ಕೆಯನ್ನು ಅದಕ್ಕೆ ತಡೆಯಲಾಗುವುದಿಲ್ಲ. ಲಕ್ಷ್ಮಣ, ಅಲ್ಲಿ ತಪಸ್ವಿಗಳ ವಸತಿ ಕಾಣಿಸುತ್ತಿದೆ, ನೋಡು. ಇದನ್ನು ನೋಡಿ ನನಗೆ ಮತ್ತೆ ಅವಳ ಸ್ಥಿತಿಯ ನೆನಪಾಗುತ್ತಿದೆ ಎಂದನು. ಆಗ ಲಕ್ಷ್ಮಣನು, ಹೌದು ಅಣ್ಣ, ನಿಜ, ಚಿತ್ರಕೂಟದ ನೆನಪಾಗುತ್ತಿದೆ. ಅತ್ತಿಗೆಯೊಡನೆ ಇದ್ದುದನ್ನೇ ಯೋಚಿಸುವಂತಾಗುತ್ತಿದೆ. ಅಯ್ಯೋ, ನಾನೇ ಪಾಪಿ, ಆಕೆ ಒಬ್ಬಳನ್ನೇ ಬಿಟ್ಟೆ, ನನ್ನ ಅಹಂಕಾರಕ್ಕೆ ಗೌರವವನ್ನಿತ್ತೆ ಎಂದು ದುಃಖಿಸುವನು. ಆಗ ಶ್ರೀರಾಮನು, ತಮ್ಮ, ಆದುದಾಯಿತು, ಕೊರಗಬೇಡ. ನಿನಗೆ ಆ ವಿಧಿಯೇ ಹೀಗೆ ಮೋಡಿ ಮಾಡಿತ್ತು. ನಾವು ಧನುವು ಹೇಳಿದ ಹಾದಿಯಲ್ಲಿಯೇ ಬಂದಿದ್ದೇವೆಯೇ? ಇದು ಆ ತಪಸ್ವಿನಿಯ ಆಶ್ರಮವೇ? ಲಕ್ಷ್ಮಣ, ಅಲ್ಲಿ ಆ ಹುಚ್ಚಿಯಾರು ನಮ್ಮತ್ತಲೇ ಬರುತ್ತಿದೆ, ಅದರ ಅರ್ಥವೇನಿದ್ದೀತು ಎಂದು ಕೇಳುವನು. ಅದಕ್ಕೆ ಲಕ್ಷ್ಮಣನು, ಅಣ್ಣಯ್ಯ, ಇದನ್ನು ಎದುರಿಸಲು ಏನೂ ಕಷ್ಟವೆಂಬುದನ್ನು ಪರೀಕ್ಷಿಸುವ ಮೊದಲು ಮರೆಗೆ ಬಾ ಎನ್ನುವನು. ಇಬ್ಬರೂ ಮರೆಯಾಗುತ್ತಾರೆ. ಶಬರಿಯು ತಲೆ ಕಂಕುಳು, ಕೈಗಳಲ್ಲಿ ಚಿಗುರು ಹೂ ಹಣ್ಣುಗಳನ್ನು ಹಿಡಿದು ಪ್ರವೇಶಿಸುತ್ತಾಳೆ. ಶಬರಿಯು, ಶ್ರೀರಾಮ ಬರದಿರುವುದರಿಂದ ನನಗೇನೂ ತಿಳಿಯದಂತಾಗಿದೆ. ಅವನು ತಿನ್ನದೆ ಈ ಹಣ್ಣುಗಳು ರುಚಿಸುವುದಿಲ್ಲ. ಈ ಬಹುರುಚಿಯಾದ ಹಣ್ಣುಗಳನ್ನು ಏನು ಮಾಡಲಿ? ದುಂಬಿಗಳ ಹಾಡಿನ ಸಿಹಿ ತುಂಬಿರುವ ಈ ಮಧುಪರ್ಕವನ್ನು, ಅಂದರೆ ಜೇನು ಬೆರೆಸಿದ ಪಾನೀಯವನ್ನು ನಾನು ಯಾರಿಗೆ ಕೊಡಲಿ? ರಾಮ ಬಾ, ಮನವೆಂಬ ರಾತ್ರಿಯ ಚಂದಿರನೇ ಬಾ, ಹಣ್ಣುಗಳನ್ನು ಹೂಗಳನ್ನು ಎಲ್ಲವನ್ನೂ ಸ್ವೀಕರಿಸು. ನನ್ನ ಅಂತರಂಗದ ಆರ್ತನಾದವೇ, ರಾಮನು ಬರದೆ ನನಗೆ ಏನೂ ರುಚಿಸದು ಎಂದು ಹೇಳುತ್ತಾ ಶಬರಿ ಪರ್ಣಶಾಲೆಯೊಳಗೆ ಹೋಗುವಳು. ರಾಮ ಲಕ್ಷ್ಮಣರು ಮರೆಯಿಂದ ಹೊರಬರುತ್ತಾರೆ. ಆಗ ರಾಮನು, ನನಗಾಗಿ ಇಷ್ಟೊಂದು ಹಂಬಲಿಸುತ್ತಿರುವ ಈ ಜಡೆಯಾಕಾರದ ತುರುಬುಳ್ಳ ಈಕೆಯೇ ಆ ಕಬಂಧನು ಹೇಳಿದ ತಪಸ್ವಿನಿ ಶಬರಿಯಾಗಿದ್ದಾಳೆ. ಈಕೆಗೆ ನನ್ನಿಂದ ಸ್ವಲ್ಪವೂ ಉಪಕಾರವಿಲ್ಲ. ಹಾಗಿದ್ದರೂ ಅಷ್ಟೊಂದು ಪ್ರೀತಿಯಿಂದ ನನ್ನನ್ನು ನೆನೆಯುತ್ತಿದ್ದಾಳೆ. ಆದರಣೀಯಳಾದ ಇವಳ ಈ ಪ್ರೀತಿ ನನಗೆ ನಾಚಿಕೆಯನ್ನುಂಟು ಮಾಡುತ್ತಿದೆ ಎನ್ನುವನು.
ಅದಕ್ಕೆ ಲಕ್ಷ್ಮಣನು, ಈ ಸಾಧಕಿಯು ನಿನ್ನನ್ನು ನೋಡದಿರುವಾಗಲೇ ಇಷ್ಟೊಂದು ಹುಚ್ಚಿಯಾಗಿದ್ದಾಳೆ, ನಿನ್ನನ್ನು ನೋಡಿದ ಮೇಲೆ ಈ ಮುದುಕಿ ಏನಾಗುವಳೋ ಎನ್ನುವನು. ಆಗ ರಾಮನು, ಆಕಾರಕ್ಕಿಂತ ಹೆಸರೇ ಹೆಚ್ಚಿನದು, ಅದು ಆತ್ಮದ ಕಾಮಧೇನು, ನನ್ನನ್ನು ನೋಡುತ್ತಲೇ ಇವಳ ಆಶ್ಚರ್ಯವೇನೆಂದು ಗೊತ್ತಾಗುತ್ತದೆ ಎಂದನು. ಅದಕ್ಕೆ ಲಕ್ಷ್ಮಣನು, ನಿತ್ಯವೂ ನೋಡುತ್ತಿದ್ದೇನೆ ನಾನು, ಆದರೂ ನನ್ನ ಅಚ್ಚರಿಗೆ ತೃಪ್ತಿಯಿಲ್ಲ. ಇದನ್ನು ಈ ತಾಪಸಿಯ ಆಶ್ರಮದಲ್ಲಿ ಪರೀಕ್ಷಿಸೋಣ ಬಾ ಎಂದನು. ಆಗ ರಾಮನು, ಲಕ್ಷ್ಮಣ ಮುಂದೆ ನಡೆ ಎನ್ನುವನು. ಅದಕ್ಕೆ ಲಕ್ಷ್ಮಣನು, ಈ ದಿನ ನೀನೇ ಮುಂದೆ, ನಿನ್ನ ಹಿಂದೆ ನಾನಿರುತ್ತೇನೆ. ಅವಳ ನೋಟಕ್ಕೆ ನೀನು ಮೊದಲು, ಅನಂತರ ನಾನು ಎಂದು ಹೇಳಿ ಹೊರಡುವರು. ದೃಶ್ಯ 2. ತೆರೆ ಸರಿದಾಗ ವಿಶಾಲವಾದ ಶಬರಿಯ ಆಶ್ರಮ ತೋರಿಬರುತ್ತದೆ. ಹಿಂಭಾಗದಲ್ಲಿ ದೂರದಲ್ಲಿ ಒಂದು ವೇದಿಕೆ. ಆಶ್ರಮದ ಸಾಧಕರು ಅದರ ಸುತ್ತಲೂ ಹೂವುಗಳಿಂದ ಅಲಂಕರಿಸಿದ್ದಾರೆ. ಅವು ಬಾಡಿಲ್ಲ. ವೇದಿಕೆಯ ಅಗ್ನಿಯ ಹೊಗೆ ತೋರುತ್ತಿದೆ. ರಾಮನಿಗೆಂದು ನಿನ್ನೆ ತಂದಿದ್ದ ಈಗ ಬಾಡಿರುವ ಹಣ್ಣು, ಹೂವು, ತಳಿರುಗಳನ್ನು ಶಬರಿ ವಿಂಗಡಿಸುತ್ತಿದ್ದಾಳೆ. ಅವುಗಳ ಜಾಗದಲ್ಲಿ ಹೊಸದನ್ನು ಇರಿಸುತ್ತಾ ಹಾಡುತ್ತಿದ್ದಾಳೆ. ನಿನ್ನೆಯ ಸುಂದರವಾದ ಹೂವುಗಳೇ, ನಿಮ್ಮ ಬಾಲ್ಯದ ಕೋಮಲತೆಯನ್ನು ಅವನ ಸ್ಪರ್ಶಕ್ಕೆ ಒಪ್ಪಿಸದೆ ಬರಿಯ ಗಾಳಿಗೆ ಒಣಗಿ ಹೋಗಿದ್ದೀರಿ. ದುಂಬಿಗಳ ಗುಂಪಿನ ಹೊಗಳಿಕೆಗೆ ಆಸರೆಯಾದ ಪರಿಮಳದಿಂದ ಅವನ ಪ್ರಾಣವನ್ನು ಉತ್ತೇಜಿಸದೆ ಬಾಡಿ ಹೋಗಿದ್ದೀರಿ. ಕಾಡುಹಣ್ಣುಗಳೇ, ಅವನಿಗೆ ಆಹಾರವಾಗದೆ ರುಚಿಕೆಟ್ಟು ಹುಳುಗಳಿಗೆ ಆಶ್ರಯವಿತ್ತಿದ್ದೀರಿ. ಮುಡಿಪಾಗದೆ ಹೀಗೆ ಮಾಸಿ ಹೋದ ಇವನ್ನು ಮತ್ತೆ ಮತ್ತೆ ಹೊಸದರಿಂದ ಸಜ್ಜುಗೊಳಿಸುವ ಹಠ ನನ್ನದಾಗಿದೆ ಎಂದು ಹೇಳುತ್ತಾ ಹಾರವನ್ನು ಕಟ್ಟುತ್ತಲೇ ಶಬರಿ ಹಾಡುತ್ತಾಳೆ. ರಾಮನನ್ನು ನಾನು ಯಾವಾಗ ಕಾಣುವೆನೋ? ಅವನು ದಶರಥನ ಮಗನಂತೆ, ಸಜ್ಜನರ ಸ್ನೇಹಿತನಂತೆ, ಧೈರ್ಯಶಾಲಿ, ಪರಾಕ್ರಮಿ, ಬಲಿಷ್ಠ, ಉತ್ತಮ ಗುಣಗಳ ಸತ್ವವುಳ್ಳವನಂತೆ. ಅವನನ್ನು ಎಂದು ನೋಡುವೆನೋ? ಹೆದರಿಸುವವರೇ ಹೆದರುವಂತೆ ಬಿಲ್ಲನ್ನು ಹಿಡಿದು ಬರುವನಂತೆ, ಹಾಗಿದ್ದರೂ ತಾಳ್ಮೆಯುಳ್ಳವನಂತೆ, ಮಗುವಿನಂತೆ ತೋರುತ್ತಾನಂತೆ, ರಾಜ್ಯಾಧಿಕಾರವನ್ನು ಬಿಟ್ಟು ತಪಸ್ವಿಯಾಗಿರುವನಂತೆ, ತಮ್ಮನೊಂದಿಗೆ ಕಾಡಿಗೆ ಬರಲು ಅವನಿಗೆ ಹೆದರಿಕೆಯೇ ಇಲ್ಲವಂತೆ. ಕೆಟ್ಟ ಕನಸಿನ ರಾತ್ರಿಯನ್ನು ಹೋಗಲಾಡಿಸುವ ಶುಭ ಮುಂಜಾನೆಯಂಥವನು. ಗುರುಗಳು ತಪಸ್ವಿಗಳು ಮೆಚ್ಚಿರುವ ಶುಭಕರ ಆಕಾರವುಳ್ಳವನನ್ನು ಎಂದಿಗೆ ನೋಡುವನೋ ಎಂದು ಹೇಳುತ್ತಾ ಕಟ್ಟಿದ ಹಾರವನ್ನು ಮುದ್ದಿಸುವಳು. ಆಗ ರಾಮನು ಬಾಗಿಲಿಗೆ ಬಂದು ನಿಲ್ಲುತ್ತಾನೆ. ಅವನ ಹಿಂದೆ ಲಕ್ಷ್ಮಣನೂ ಇರುವನು. ಆಗ ಶ್ರೀರಾಮನು, ಅಮ್ಮ, ನಾಡಾಡಿಗಳಿಗೆ ಇಲ್ಲಿ ತಂಗಲು ಅವಕಾಶ ಲಭಿಸುವುದೇ ಎಂದು ಕೇಳುವನು. ಅದಕ್ಕೆ ಶಬರಿಯು ಹೆದರಿ ಹಿಂತಿರುಗಿ ನೋಡಿ ಆಶ್ಚರ್ಯಪಟ್ಟು ಅನಂತರ, ನೀನು ಮಹಾಪುರುಷ ರಾಮನೇನು ಎಂದು ಪ್ರಶ್ನಿಸುವಳು. ಅದಕ್ಕೆ ಶ್ರೀರಾಮನು, ಹೌದು ತಾಯಿ, ನನ್ನನ್ನು ರಾಮನೆನ್ನುತ್ತಾರೆ. ಇವನು ನನ್ನ ತಮ್ಮ ಸುಮಿತ್ರೆಯ ಮಗ ಲಕ್ಷ್ಮಣ ಎಂದನು. ಆಗ ಶಬರಿಯು, ನೀವು ರಾಮಲಕ್ಷ್ಮಣರೇ? ನೀನು ರಾಮನೇ ಎಂದು ಹೆಚ್ಚು ಸಂಭ್ರಮ ಪಡುತ್ತಾಳೆ. ಅವಳು ರಾಮನಿಗೆ ಮಾಡಿದ ಉಪಚಾರದ ವರ್ಣನೆಯನ್ನು ಇನ್ನೂ ಮುಂದೆ ಮೇಳದವರು ಹಾಡುತ್ತಾರೆ. ರಾಮ ಬಂದು ನಿಂತಿರುವುದನ್ನು ಶಬರಿಯು ನೋಡಿದಳು, ಅಚ್ಚರಿಗೊಂಡಳು. ಅನಂತರ ಅವನ ಸಮೀಪಕ್ಕೆ ಹೋದಳು, ಮೈಯನ್ನು ಮುಟ್ಟಿದಳು, ಕಾಲಿಗೆ ಬಿದ್ದಳು, ಕೈಯನ್ನು ಕಣ್ಣಿಗೆ ಒತ್ತಿಕೊಂಡಳು, ಕಣ್ಣೀರು ಸುರಿಸಿದಳು. ಬನ್ನಿ ಎಂದು ನಡುಗುವ ಧ್ವನಿಯಲ್ಲಿ ಕರೆದಳು. ಅಯ್ಯೋ, ಏನೂ ಸಿದ್ಧತೆಯೇ ಆಗಿಲ್ಲವಲ್ಲ, ನಿನ್ನೆಯ ದಿನದಷ್ಟು ಚೆಲುವಿಲ್ಲ ಎನ್ನುತ್ತಾ ತುಂಬಾ ತವಕಪಟ್ಟಳು. ತನ್ನ ಮನದ ಆಸೆಯಂತೆ ನಾನಾ ವಿಧದ ಸುವಾಸನೆಯಿಂದ ಕೂಡಿದ ಹೂಮಾಲೆಯನ್ನು ಅವನ ಕೊರಳಿಗೆ ಹಾಕಿ ತುಂಬಾ ಸಂತೋಷಪಟ್ಟಳು. ಇದು ರುಚಿಯುಳ್ಳದ್ದು, ಇದರಷ್ಟು ರುಚಿಯಿರುವ ಹಣ್ಣು ಈ ಪ್ರಪಂಚದಲ್ಲಿಯೇ ಇಲ್ಲ, ನಿಮಗಾಗಿಯೇ ಇದನ್ನು ತಂದಿರುವೆನು ಎನ್ನುತ್ತಾ ಸ್ವತಃ ಅವರ ಕೈಗಳಿಗೆ ಕೊಟ್ಟಳು. ಅವಳ ಪೂಜೆಯಿಂದ ಸಂತುಷ್ಟರಾದ ರಾಜಕುಮಾರರು ಮುಗುಳ್ನಕ್ಕರು. ಅದನ್ನು ನೋಡಿದ ಶಬರಿಗೆ ತಾನು ಕೃತಾರ್ಥಳಾದಂತೆ ಎನಿಸಿತು. ಹೀಗೆ ರಾಮ ಲಕ್ಷ್ಮಣರನ್ನು ಉಪಚರಿಸಿದ ಶಬರಿ ತನ್ನ ಅಂತರಂಗದ ಸುಖವನ್ನು ತೋರಿಸಲು ಹಾಡುತ್ತಾ ನರ್ತಿಸುತ್ತಾಳೆ. ನಾನು ಸಂತೋಷವಾಗಿರುವೆನು, ಬರಿಯ ಸಂತೋಷ, ಸುಮ್ಮನೆ ಸಂತೋಷಗೊಂಡಿದ್ದೇನೆ. ನಾನು ಎನ್ನುವುದು ಇಲ್ಲದ ನಾನಾಗಿದ್ದೇನೆ. ಆಸೆ ತೀರಿ ಸಮಾಧಾನಗೊಂಡಿದ್ದೇನೆ. ತೀವ್ರವಾದ ಆಸೆಯು ಹೋಗಿ ಅದರಿಂದ ನನಗೀಗ ಬಹಳ ಸಂತಸವಾಗಿದೆ. ಹೊಳೆಯು ಸಮುದ್ರಕ್ಕೆ ಸೇರುವ ಹಾಗೆ, ಹಡಗು ಬಂದರಿಗೆ ಬರುವಂತೆ ವಿಧ ವಿಧವಾದ ಅಪೇಕ್ಷೆಗಳ ತೆರೆಗಳನ್ನು ಕಳಚಿದ ಮನಸ್ಸು ಬಿಡುಗಡೆ ಪಡೆದ ಹಾಗೆ ನಿಂತಿದೆ. ನಿಮ್ಮನ್ನು ನೋಡುತ್ತಾ ನಿಮ್ಮೊಡನೆ ಮಾತನಾಡುತ್ತಾ ನಾನು ಸಂತಸಗೊಂಡೆ. ನಿಮ್ಮ ತೃಪ್ತಿ, ನಿಮ್ಮ ಸಂತೋಷ ನನಗೆ ಸಂತಸ ನೀಡಿದೆ. ನಿಮ್ಮ ಸಾಮೀಪ್ಯದಿಂದಲೇ ನಾನು ಸಂತೋಷ ಹೊಂದಿದ್ದೇನೆ. ಇಂದು ನಾನು ಭಾರ ಕಳೆದವಳಾಗಿದ್ದೇನೆ. ಮುಕ್ತಿಯು ನನ್ನ ಕೈಚಾಚಿದೆ. ನನಗೆ ಇನ್ನು ನಿನ್ನೆ ನಾಳೆಗಳು ಇಲ್ಲ. ಈ ಸಂತಸವೇ ಶಾಶ್ವತವೆನ್ನುವಂತಿದೆ. ನಾನು ತುಂಬಾ ತುಂಬಾ ಆನಂದಗೊಂಡಿದ್ದೇನೆ ಎನ್ನುವಳು. ಆಗ ಶ್ರೀರಾಮನು, ನಿನ್ನ ಉಪಚಾರದಿಂದ ನಾವು ಸಂತೋಷಗೊಂಡಿದ್ದೇವೆ. ನಿನ್ನ ಸುಖದಲ್ಲಿ ಆನಂದದಲ್ಲಿ ನಾವೂ ಸಂತಸ ಪಡುತ್ತಿದ್ದೇವೆ. ಕಾಡಿನಲ್ಲಿ ಇಂತಹ ಅನುಭವವನ್ನು ಪಡೆಯುವ ಸುಕೃತಕ್ಕಾಗಿ ನಾವು ಎಂದೆಂದಿಗೂ ನಿನಗೆ ಋಣಿಯಾಗಿದ್ದೇವೆ ಎಂದನು. ರಾಮನ ಮಾತನ್ನು ಕೇಳಿದ ಶಬರಿ ತನ್ನ ಸುಖದ ಹುಚ್ಚನ್ನು ಹಿಡಿತಕ್ಕೆ ತಂದುಕೊಂಡು ಶ್ರೀರಾಮನನ್ನು ನೋಡುತ್ತಾ ಕೊನೆಗೆ ಕಣ್ಣೀರು ತುಂಬಿಕೊಂಡು, ನನಗೆ ಬಹಳ ಬಹಳ ಸಂತಸವಾಗಿದೆ. ಕೊನೆಗಾದರೂ ನನ್ನ ಬಯಕೆಯ ಸುಳಿವನ್ನರಿತು ಬಂದಿರುವಿರಿ ಅಲ್ಲವೇ? ಬಳಲಿದಿರಿ, ತೃಪ್ತಿ ಹೊಂದಿದ್ದೀರಾ? ಹಸಿವು ಬಾಯಾರಿಕೆಗಳು ಹೋದವೇ? ನಾನು ನಿರ್ಗತಿಕಳು ಒಬ್ಬಳು, ನನ್ನ ಬಗ್ಗೆ ದಯೆ ಹೊಂದಿರುವಿರಾ ಎಂದು ಕೇಳುವಳು. ಆಗ ಶ್ರೀರಾಮನು, ಅಮ್ಮ, ಈ ಕಣ್ಣೀರು ಏಕೆ? ಸ್ವಲ್ಪವೂ ಕೊರತೆಯಿಲ್ಲ. ನಮ್ಮ ಅಯೋಧ್ಯೆಯ ಅರಮನೆಯಲ್ಲಿ ಇದಕ್ಕಿಂತ ಹಿತವಾದುದು ದೊರೆಯದು. ಈ ದಿನ ಕಾಡೆಂಬುದನ್ನೇ ಮರೆತೆವು, ಇದೇ ಮನೆಯೆಂದು ತಿಳಿದೆವು. ಇಷ್ಟೊಂದು ಪ್ರೀತಿಯನ್ನು ತೋರಿಸುವ ನಿನ್ನನ್ನು ತಾಯಿಯೆಂದೇ ತಿಳಿದಿದ್ದೇವೆ ಎಂದನು. ಆಗ ಶಬರಿಯು, ಆಕಾರದಂತೆ ಮಾತುಗಳೂ ಸಹ ಎಷ್ಟೊಂದು ಧಾರಾಳವಾಗಿವೆ. ನಾನಿಂದು ಕೃತಾರ್ಥಳಾದೆ. ತಪಸ್ವಿಗಳ ಅನುಗ್ರಹ ನನಗೆ ಈ ದಿನ ಫಲ ಕೊಟ್ಟಿದೆ. ನಿಮ್ಮನ್ನು ಕಂಡ ಧನ್ಯೆ ನಾನು. ನನ್ನ ಚಿಂತೆಗಳೆಲ್ಲವೂ ಇಂಗಿದವು. ನನಗೆ ಗುರುವನ್ನು ಪೂಜೆ ಮಾಡಿದ ತೃಪ್ತಿ ಈ ರೀತಿಯಲ್ಲಿ ಸಿಕ್ಕಿದೆ ಎಂದಳು. ಆಗ ಶ್ರೀರಾಮನು, ಇಂತಹ ಶಿಷ್ಯೆಯ ಪ್ರೀತಿಯನ್ನು ಪಡೆದ ನಿಮ್ಮ ಗುರುಗಳು ಎಂಥವರು, ಎಂಥ ಮಹಿಮರು, ಸಮಾಧಾನಿಗಳು, ಇಂದ್ರಿಯ ನಿಗ್ರಹವುಳ್ಳವರು ಎಂಬುದನ್ನು ಕೇಳಿ ತಿಳಿದಿದ್ದೇನೆ. ಈ ವನ ದುಃಖಗಳನ್ನು ಮರೆಯುವಂತೆ ಮಾಡಿ ಶಾಂತಿಯೊಂದನ್ನೇ ಪ್ರದರ್ಶಿಸುತ್ತಿದೆ. ಇದರ ಮಧ್ಯದಲ್ಲಿ ನಿರ್ಮಲ ಪ್ರೇಮದ ನೀನು ಇದ್ದೀಯೇ. ಈ ದಿನ ಒಂದು ಶುಭ ದಿನವಾಗಿದೆ ಎಂದು ಹರ್ಷಿಸಿದನು. ಅದಕ್ಕೆ ಶಬರಿಯು, ರಾಮ, ನನ್ನನ್ನು ಏಕೆ ಹೊಗಳುವೆ? ಎಲ್ಲವೂ ಅವರ ದಯೆ. ನೀವು ಇಲ್ಲಿಗೆ ಬಂದು ನನ್ನನ್ನು ಕಾಣುವಂತಾದುದೂ ಅವರ ದಯೆಯೇ. ನೀವು ಬರುವಿರಿ, ನಿಮ್ಮನ್ನು ಕಂಡಾಗ ಅನುಗ್ರಹವಾಗುವುದು ಎಂದು ತಪಸ್ವಿಗಳು ಹೇಳಿದ ಮಾತು ನನಗಿಂದು ನೆರವೇರಿತು.
ಅಸಂಖ್ಯ ಕಿರಣಗಳಿಂದ ಸೂರ್ಯನು ಮೇಲೆ ಎತ್ತಿ ಹಿಡಿದಿರುವ ನೀಲಾಕಾಶದಾಚೆಗೆ ಪ್ರಯಾಣ. ನಿನಗೆ ಈ ವ್ಯಾಮೋಹದ ಆಚೆಗೆ ಪ್ರಯಾಣ. ನೀನು ಹಕ್ಕಿಗಳ ಹಾಗೆ ಹಾರಲು ಇಚ್ಛಿಸುತ್ತಾ, ಬಿಳಿಯ ಮೋಡಗಳಂತೆ ತೇಲಲು ಅಪೇಕ್ಷಿಸುತ್ತಾ, ಕಪ್ಪು ಮೋಡವನ್ನು ಕೋಲ್ಮಿಂಚು ಒಡೆಯುವ ಹಾಗೆ ಇರುವಿಕೆಯನ್ನು ಬಿಡಲು ಅಪೇಕ್ಷಿಸಿದ್ದೀಯೇ ಎಂದು ಹಾಡುತ್ತಾಳೆ. ಆಗ ರಾಮನು, ನಮ್ಮನ್ನು ತಾಯಿಯಂತೆ ಉಪಚರಿಸಿ ಅನಂತರ ನೀನು ಹೀಗೆ ಹೇಳುವುದು ಸರಿಯೇ? ಇಂತಹ ಮನಸ್ಸು ನಿನಗೆ ಸಮಂಜಸವೇ ಎಂದು ಪ್ರಶ್ನಿಸುವನು. ಅದಕ್ಕೆ ಶಬರಿಯು, ನನಗೆ ಪುಣ್ಯಲೋಕ ದೊರಕಲಿ ಎಂದು ಆಶೀರ್ವದಿಸಿ ಎಂದು ಬೇಡುವಳು. ಅದಕ್ಕೆ ರಾಮನು, ಇಷ್ಟೊಂದು ಪ್ರೀತಿಯನ್ನು ತೋರಿದ ನಿನಗೆ ಮರಣವೇ ನಮ್ಮ ಕೊಡುಗೆಯೇ?
ಪ್ರೀತಿ ಪಾತ್ರಳೇ, ಚಂದ್ರಮುಖಿಯೇ, ನೀನು ಎಲ್ಲಿ ಹೋಗಿದ್ದೀಯೇ? ನಿನ್ನನ್ನು ಜೀವಸಹಿತ ನೋಡುತ್ತೇನೆಯೇ ಎಂದು ದುಃಖಿಸುವನು. ಆಗ ಲಕ್ಷ್ಮಣನು, ಭೂಮಿ ಮಾತೆ ತನ್ನ ಮಗಳು ಎಲ್ಲಿದ್ದರೂ ಅದನ್ನೇ ಅವಳ ತವರು ಮನೆ ಎನ್ನುವಂತೆ ಸಾಕುತ್ತಾಳೆ. ಧೈರ್ಯದಿಂದಿರು, ಮುಂದಿನ ಕಾರ್ಯವೇನೆಂಬುದನ್ನು ಯೋಚಿಸು ಎಂದನು. ಅದಕ್ಕೆ ಶ್ರೀರಾಮನು, ಹೌದು ಲಕ್ಷ್ಮಣ, ಮರೆತು ಬಿಟ್ಟಿದ್ದೆ. ಶಬರಿಯು ಪಂಚಭೂತಗಳೊಡನೆ ಲೀನವಾಗುತ್ತಾ ಸೀತೆಯನ್ನು ಕಾಪಾಡಲಿ. ನಾವು ಸಹಾಯವನ್ನು ಹುಡುಕುತ್ತಾ ಹೋಗೋಣ ಬಾ ಎನ್ನುವನು.